ವೀರೇಂದ್ರ ಹೆಗ್ಗಡೆ ಯಾರು ಇದರ ಅಧ್ಯಕ್ಷರು, ಅವರ ಮೇಲೆ ಎಫ್ I R ಆಗಲೇಬೇಕು.
ಇಪ್ಪತ್ತೈದು ಸಾವಿರ ಕೋಟಿ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಲಕ್ಷ ಕೋಟಿವರೆಗೂ ಸಾಲ ಕೊಟ್ಟಿದ್ದಾರೆ. ತನಿಖೆ ಮಾಡಿ.
ನನ್ ಮಗಳಿಗಾದಂತ ಸ್ಥಿತಿ ಇನ್ನೊಬ್ರು ಬೇಡ, ಇವೆಲ್ಲನೂ ಬಿಗಿ ಭದ್ರ ಮಾಡ್ಬಿಡ್ರಿ.
ಆ ವೀರೇಂದ್ರ ಹೆಗ್ಗಡೆ ಇದನ್ನೇ ಕಳಿಸಿದ್ರು ನಿಮ್ಮ ಜನ್ಮಕ್ಕೆ.
ಮಂಜುನಾಥ ಸ್ವಾಮಿ ಫೋಟೋ ಇಟ್ಬಿಟ್ಟು ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ.
ಒಂದೂರ ಅಂತಲ್ಲ, ಬ್ಯಾರ ಕಡೆನೂ ಯಾವ ಊರವ್ರು ಬರ್ಬಾರ್ದು
ದತ್ತಾದ್ರಲ್ಲ, ಅವರ ಗಂಡನಿಗೆ ಫೋನ್ ಮಾಡಿ ಹೇಳ್ತಾ ಇದಾರಂತೆ, ನಿಮ್ಮ ಮನೆಯವ್ರನ್ನ ಯಾರಾದ್ರೂ ಕಳಿಸಿಬಿಟ್ಟು ದುಡ್ಡು ಮಾಡ ಕೊಡ ಅಂತ.
ಅಂದ್ರ
ಇನ್ನ ಯೋಗ್ಯತೆ ಇದೇನ ಕಳಿಸಿರೋದು? ಇನ್ನ
ಆರರಿಂದ ಏಳು ಸಾವಿರ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಈಗ ಮುಗಿಗ ತಾಯಿ ಇಲ್ದಂಗ ಆಗೋದು. ನಾನು ಹೆಂಗ್ ಮಾಡಿ, ನನಗೂ ವಯಸ್ಸಾಯ್ತು.
ಒಬ್ಬರದ್ದು ಇಬ್ಬರಲ್ಲ ಕಣ್ಣೀರು ನೋಡ್ತಾ ಇರೋದು ನಾವು.
ಶೃಂಗೇರಿಯಲ್ಲಾಗಿದೆ. ಆದ್ರೆ ಒಂದು ಪ್ರಕರಣವನ್ನು ಮುಚ್ಚಾಕಿದ್ದಾರೆ, ಒಂದು ಪ್ರಕರಣ ಮಾತ್ರ ಜೀವಂತವಾಗಿದೆ.
ಒಂದ್ ಮಗ ಒಬ್ಬ ಹುಡ್ಗ ನನ್ ಮಗಳು ಸಾವಾಗ ಕಾರಣ ಆಗೋದಲ್ಲ, ನನ್ ಮಗಳು ಕೊಟ್ಟಾರ ಈಗ
ಈ ತಾಯಿ ಕಣ್ಣೀರು ನಿಮ್ಮ ಶಾಪ ಅಂತ ಹೇಳ್ತೀವಿ ನಾವು.
ಇನ್ನಾದ್ರೂ ನೀವು ಎಚ್ಚೆತ್ಕೊಳ್ಳಿ, ನೀವು ನಿದ್ದೆ ಮಾಡಬೇಡಿ.
ಕರ್ನಾಟಕ ರಾಜ್ಯ ಜನತೆ ಎತ್ಕೊಳ್ಬೇಕು, ಜನಪ್ರತಿನಿಧಿಗಳು ಮೊದಲೇ ಎತ್ಕೊಳ್ಬೇಕು.
ನ್ಯೂಸ್ ಏಟಿ ಮಾಧ್ಯಮ ತುಂಬಾ ಚೆನ್ನಾಗಿ ಇದ್ದ ಬಿಟ್ಟು ಸತ್ಯಾಸತ್ಯ ಘಟನೆ ಹೇಳ್ತಾ ಇದ್ದಾರೆ.
ಏಳ್ನೂರು ರೂಪಾಯಿ ಕಮ್ಮಿ ಆಗಿದ್ದದು ಗೊತ್ತಾನಿ ಅಂದಕ್ಕಿಂತ
ಅಲ್ಲಿ ಬಂದಿರುವವರಲ್ಲ ಆತ್ಮಹತ್ಯೆ ಕಾರಣ ಆಗಿರೋದು. ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧವಾಗಿ ಎಫ್ I R ದಾಖಲು ಮಾಡಬೇಕು.
ಎಲ್ಲರೂ ಹೋದ್ರು ಎಲ್ಲಿ ಗೊತ್ತಾ? ಎಂ ಎಲ್ ಎ ಮನೆಗೆ.
ಅದರಿಂದ ಇವರು ಜೈಲಿಗೆ ಹೋಗ್ಬೇಕು.
ದುಡ್ಡು ಶೇಖರಣೆ ಮಾಡ್ಲಿಕ್ಕೆ ಬಂದ್ರೆ ನೂರ ಹನ್ನೆರಡು ಪೊಲೀಸರಿಗೆ ಫೋನ್ ಮಾಡಿ ಕಂಪ್ಲೇಂಟ್ ದಾಖಲು ಮಾಡಿ.
ಆಧಾರ್ ಕಾರ್ಡ್ ಅಟ್ಯಾಚ್ ಮಾಡಿ ಬಯೋಮೆಟ್ರಿ ಮಾಡಿಸ್ಬಿಟ್ಟು ಸಾಲ ಕೊಡ್ತಾ ಇದಾರೆ. ಇದು ದೊಡ್ಡ ದಂಧೆ ಅಂತ ಹೇಳ್ಬೋದು.
ನನ್ ಮಗಳ ಗಂಡು ಹಂಗಿದ್ದವ ನನ್ ಮಗಳೇ ಹೊಂಟೋಲ್ಲಪ್ಪ.
ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ.
ಬಡ್ಡಿ ದಂಧೆ ಕೊನೆ ಆಗ್ಬೇಕು.
ನೀವು ಗ್ರಾಮ ಉದ್ಧಾರ ಮಾಡ್ತಾ ಇಲ್ಲ, ಗ್ರಾಮವನ್ನು ಸರ್ವನಾಶ ಮಾಡ್ತಾ ಇದ್ದೀರಾ.
ಅರವತ್ತು ಕೋಟಿ ಮಾನನಷ್ಟ ಹಾಕಿದಿರಲ್ಲ ಕೇಸು, ಇನ್ನು ಹಾಕಯ್ಯ, ಇನ್ನು ಹಾಕು ನೀನು, ಎಷ್ಟು ಬೇಕಾದ್ರೆ ಹಾಕು ನೀನು.
ಅನಿಲ್ ಅವರೇ, ಧರ್ಮಸ್ಥಳ ಕೂರೋದಲ್ಲ ನೀನು.
ಹರಿಶ್ಚಂದ್ರ ಅವರೇ, ನೀವು ಮಾಡ್ತಿರೋ ಅನ್ಯಾಯವನ್ನು ಒಂದೊಂದು ರಿಪೋರ್ಟ್ ನ ತೆಗಿತಾ ಇರೋದು.
ಬಾಯ್ಲಿ, ಇವ್ರು ಕೇಳಿದ ಉತ್ತರ ಕೊಡು.
ಇವತ್ತಲ್ಲ ನಾಳೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ನಿಮಗೆ ಶಿಷ್ಯ ಕೊಟ್ಟೇ ಕೊಡ್ತಾರಂತೆ.
ನನ್ ಮಗಳೇ ಇಲ್ಲ ಸ್ವಾಮಿ, ನನ್ ಮಗಳು ಕೊಟ್ಟಾರ ಸ್ವಾಮಿ. ಇವತ್ತು ಇವತ್ತಿಲ್ಲ ನಾಳೆ ಸಾಲ ತೀರಿಸ್ತೀವಿ ಅನ್ಬೋದು. ಯಾರಿಗಾದ್ರೂ ಅಷ್ಟೇ ಸ್ವಾಮಿ, ಬಡ್ಡಿಯವ್ರಿಗೆ ಅಲ್ಲಿ, ಹಸುಲ್ಲವ್ರಿಗೆ ಅಲ್ಲಿ, ಇನ್ನೊಬ್ರಿಗಾಲಿ ನನ್ ಮಗಳು ಸಿಕ್ಕಿಲ್ಲ. ಈಗ ಸಾಲ ಅಗತ್ಕಂದ್ರೆ ಜೀವ ಹೋಗುದಿಲ್ಲ, ಗೋಡೆ ಮನೆ ಅಗತ್ಕಂದ್ರೆ ಜೀವ ಹೋಯ್ತದೆ. ಎಷ್ಟೋ ದೇಶದಲ್ಲಿ ಈಗ ಮುಳುಗೋಗಿರೋದು ಜೀವ ಮಳೆಯಿಂದ. ಈ ಸಾಲದಿಂದಲ್ಲ ಸ್ವಾಮಿ, ಈ ಸಾಲದಿಂದನೇ ನನ್ ಮಗಳು ಹೊಂಟಂದು. ನನ್ ಮಗಳಿಗಾದಂತ ಸ್ಥಿತಿ ಇನ್ನೊಬ್ರು ಬೇಡ. ಇವೆಲ್ಲನೂ ಬಿಗಿ ಭದ್ರ ಮಾಡ್ಬಿಡ್ರಿ. ಯಾವ ಕೇಂದ್ರಗಳು ಬೇಡ, ಊರ್ ದೇಶಗಳಿಕಪ್ಪ. ನಿಮ್ ಕಾಲ್ ಕಟ್ಕತಿ, ನಿಮ್ ಅಕ್ಕ ತಂಗಿಯರ್ ಅಂತ ತಿಳ್ಕರಿ, ನಿಮ್ ಹೆಣ್ಮಕ್ಳಿಗೆ ತಿಳ್ಕರಿಯಪ್ಪ. ಎಲ್ಲಾರ ಮಕ್ಳು ಬಡವ್ರ ಮಕ್ಳಕ್ಕಪ್ಪ, ಯಾರು ದೇಶದಲ್ಲಿ ಏನು ಎಲ್ಲಾ ಕೂಲಿಗಾರಕಪ್ಪ, ಎಲ್ರು ಬಂದೋಬಸ್ತ ಮಾಡ್ಬಿಟ್ರಪ್ಪ. ಯಾರು ಬರ್ಬಾರ್ದು ಊರೊಳಗೆ. ಇದು ಒಂದ್ ಊರಂತಲ್ಲ, ಬ್ಯಾರ ಕಡೆನೂ ಯಾವ ಊರವ್ರು ಬರ್ಬಾರ್ದು. ಅವ್ರು ಹೋಗ್ಲೇಬಾರ್ದು ಫೈನಾನ್ಸ್ಕೊಳಕ್ ಅಷ್ಟೇ ಸ್ವಾಮಿ. ಇನ್ನೇನು ಕೇಳ್ಕರು ನಾನು ಇಷ್ಟೇನೆ ಸ್ವಾಮಿ, ಇನ್ನೇನು ಮಾಡಕ್ ಆಗಲ್ಲ. ನನ್ ಮಗಳು ಮಗನ್ ಬಿಟ್ಬಿಟ್ಟು ಹೊಂಟದ, ಒಬ್ಬ ಮಗಳು ಕಳ್ಕಂದ ಮಗನ ಅಂತ. ಈಗ ಮುಗಿಗ ತಾಯಿ ಇಲ್ದಂಗ ಆಗೋದು. ನಾನ್ ಹೆಂಗ್ ಮಾಡಿ, ನನ್ಗೂ ವಯಸ್ಸಾಯ್ತು, ನಾನ್ ಹೆಂಗ್ ಕಟ್ಕೊಂಡ್ ಈಸ್ನಿ ಅದ್ನ.
ಅವ್ನ್ ಯಾರ್ ನೋಡ್ಕೊಂಡರು, ಅವ್ರ ಗಂಡ ಯಾರ್ ನೋಡ್ಕೊಂಡರು, ಅವಳಾರ ಇದ್ರೆ ನೀರ್ ಕಾಯಿಸು, ಇವ ಬಟ್ಟೆ ಕುಕ್ಕು ಇಟ್ ಮಾಡಕು. ಈಗ ಅವ್ನ ಏನ್ ಮಾಡಿ ನಾನು ಅಳಿನ ನಾನು ಹೆಂಗ್ ಕರ್ಕೋಗಿ ಇರ್ಸ್ಕೊಂಡಿ, ಅದ್ನಾರ ಕರ್ಕೋಗಿ ಇರ್ಸ್ಕೊತೀರ, ನಾವ್ ಏನ್ ಮಾಡ್ಬಿಟ್ಟು ಅವ್ನು ಹೇಳ್ರಿ ಸ್ವಾಮಿ. ಇದಕ್ಕ ನನ್ ಮಗಳು ಸಾವಿಗೆ ಇರಡ ಆಗೋದಲ್ಲಪ್ಪ, ನನ್ ಮಗಳು ಸಾವಿಗೆ ಕಾರಣ ಆಗೋದಲ್ಲ. ನನ್ ಮಗಳು ಕೊಟ್ಟಾರ ಈಗ, ನನ್ ಮಗಳು ಕೊಟ್ಟಾರ ಇವತ್ತಿಂದ ನಾಳೆಗಾರ ಕಟ್ಟಿಸ್ಕೊರೋರು. ಏಳ್ನೂರು ರೂಪಾಯಿ ಕಮ್ಮಿ ಆಗಿದ್ದದು ಗೊತ್ತಾನಿ ಅಂದಕ್ಕಿಂತ ಮಾತಾಡೋದು ತಡ್ಕನ ಅದನ್ನ ಹೊಂಟೋದ ಸ್ವಾಮಿ ನನ್ ಮಗ, ನನ್ ಮಗ ಹೊಂಟೋದ ಸ್ವಾಮಿ, ನನ್ ಮಗ ಹೊಂಟೋದ. ಅಯ್ಯೋ
ಆಯ್ತಮ್ಮ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಯಾಕಪ್ಪ ನನ್ಗೆ ನನ್ ಮಗಳ ಗಂಡು ಹಂಗಿದ್ದವ ನನ್ ಮಗಳೇ ಹೊಂಟೋಲ್ಲಪ್ಪ. ಅಯ್ಯೋ ಶಿವನೇ, ಕೈ ಮುಗಿದು ಕೇಳ್ಕೊತೀನಿ ಕಣಪ್ಪ, ನಿಮ್ ಕಾಲ್ ಕಟ್ಕೊತೀನಿ, ನಮ್ಮ ಹೆಣ್ಮಕ್ಳಿಗೆ ಅಂತ ತಿಳ್ಕರಿ.
ಅದೆಲ್ಲ ಜೀವ ತಗೊಂಡಿರೋದು ಕರ್ನಾಟಕ ರಾಜ್ಯದಲ್ಲಿ ನಾವು ಹೇಳ್ತಾ ಇದ್ದೀವಿ, ಕಡಿಮೆ ಅಂದ್ರೆ ಆರರಿಂದ ಏಳು ಸಾವಿರ ಜನ ಜೀವ ತೆಗೆದಾರಂತ. ನಮ್ಮ ಸರ್ಕಾರಕ್ಕೆ ಇನ್ನೂ ಎಚ್ಚೆತ್ತುಕೊಂಡು ಆಗಿಲ್ಲ. ರಾಜಕೀಯವ್ರಿಗೆ ಬೇಕಿರೋ ದುಡ್ಡು, ಹಾ ಅಧಿಕಾರ ಬೇಕಾಗಿರೋದು, ಬಡವರ ನೋವು ಅರ್ಥ ಆಗಲ್ಲ.
ಅದೇ ಅದೇ ಸ್ವಾಮಿ, ಬಡವ್ರು ಒಂದ್ ಈ ಊರಲ್ಲಿ ಏನ್ ಸಿಕ್ಕಿದಪ್ಪ, ಏನು ಸಿಕ್ಕಲ್ಲ.
ಹಾ
ಈ ಊರಲ್ಲಿ ಕೂಲಿ ಮಾಡ್ರು ಉಂಟು, ಕೂಲಿ ತಿನ್ಬೇಕಪ್ಪ
ಅಲ್ಲ, ಇವಾಗ ಹೇಳ್ತಾ ಇದಾರಲ್ಲ ಅಮ್ಮ, ಅವರ ಗಂಡನಿಗೆ ಇವರ ಪಾಪ ದತ್ತಾದ್ರಲ್ಲ, ಅವರ ಗಂಡನಿಗೆ ಫೋನ್ ಮಾಡಿ ಹೇಳ್ತಾ ಇದಾರಂತೆ, ಯಾರಾದ್ರೂ ನಿಮ್ಮ ಮನೆಯವ್ರನ್ನ ಯಾರಾದ್ರೂ ಕಳಿಸಿಬಿಟ್ಟು ದುಡ್ಡು ಮಾಡ ಕೊಡ ಅಂತ.
ಅಂದ್ರ
ಇನ್ನ ಯೋಗ್ಯತೆ ಇದೇನ ಕಳಿಸಿರೋದು, ಇನ್ನ ಆ ವೀರೇಂದ್ರ ಹೆಗ್ಗಡೆ ಇದನ್ನ ಕಳಿಸಿರೋದು ನಿಮ್ಮ ಜನ್ಮಕ್ಕೆ, ಇನ್ನ ಜನ್ಮಕ್ಕೆ ಮಣ್ಣಾಕ್ಲಿಕ್ಕೆ ಅಂತ ಹೇಳ್ಬೇಕು ನಾನು.
ನಿನ್ ಹೇಳ್ತೀನ ನಿನ್ ಹೇಳ್ತೀನ ತಲೆ ಹಿಡ್ಬಿಟ್ಟು ಕಟ್ಟು, ನಿನ್ ಹೇಳ್ತಿ ಮೆಂಟ್ ಕೊಟ್ಟಿದ್ದಾನ ಅಂತಂದಲ್ಲಪ್ಪ.
ಆ ಇದೇನ ಕಳಿಸಿರೋದು, ಇದೇನ ಟ್ರೈನಿಂಗ್ ಕೊಟ್ಟಿರೋದು. ಇವ ಎಫ್ ಐ ಆರ್ ಆಗಿರೋದೇನು, ಈ ಬಂದಿರೋ ಸೇವಾ ಪ್ರತಿಭೆ ಮೇಲೆ ಎಫ್ ಐ ಆರ್ ಆಗಿರೋದು, ಅವರ ಮೇಲೆ ಎಲ್ಲ ಎಫ್ ಐ ಆರ್ ಆಗಬೇಕಾಗಿರೋದು.
ಅದು
ಯಾರು ಸಂಸ್ಥೆ, ಯಾರು ಸಂಸ್ಥೆ S K D R P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯಾರ್ದು? ಅದು ಮೊದಲು ಅರ್ಥ ಮಾಡ್ಕೊಳ್ಳಿ. ಒಬ್ಬರದ್ದು ಇಬ್ಬರದೆಲ್ಲ ಕಣ್ಣೀರು ನೋಡ್ತಾ ಇರೋದು ನಾವು. ಈ ತಾಯಿ ಕಣ್ಣೀರು ನಿಮ್ಮ ಶಾಪ ಅಂತ ಹೇಳ್ತೀವಿ ನಾವು.
ಈಗ ನಾವ್ ಒಂದ್ ಮನೇಲಿ ಒಬ್ಳೆ ಕುಂತ ನನ್ ಒಬ್ಳೆ ಕುಂತಿನ, ನನ್ ಮಗಿಲ್ಲಪ್ಪ, ನನ್ ಮಗ ಬಂದ ಗಿರಿ ಗಿರಿ ಹೇಳ್ರಿ ನಾವು.
ಮೊದಲನೇದಾಗಿ ಊರವರು ಎತ್ಕೊಳ್ಬೇಕು, ಕರ್ನಾಟಕ ರಾಜ್ಯ ಜನತೆ ಎತ್ಕೊಳ್ಬೇಕು, ಜನಪ್ರತಿನಿಧಿಗಳು ಮೊದಲೇ ಎತ್ಕೊಳ್ಬೇಕು. ಈ ಕ್ಷೇತ್ರ ಎಂ ಎಲ್ ಎ ಒಂದು ಹೆಚ್ಚಿಕೊಂಡು ಹೆಚ್ಚಿಕೊಂಡಿದ್ದಾರೆ, ಅವರಿಗೆ ಸ್ವಲ್ಪ ನಾಲೆಜ್ ಇದೆ. ಆ ಬುದ್ಧಿಯನ್ನು ಎಲ್ಲರೂ ಉಪಯೋಗಿಸ್ಬೋದಲ್ಲ, ಉಪಯೋಗಿಸ್ಬೋದು ತಾನೆ. ಈ ತಣ್ಣಿ ತಾಯಿ ಕಣ್ಣೀರು ನೆಲಕ್ಕೆ ಬೀಳ್ಬೇಕಿತ್ತ? ವೀರೇಂದ್ರ ಹೆಗ್ಗಡೆ ಯಾರು ಇದರ ಅಧ್ಯಕ್ಷರು, ರಾಜ್ಯಸಭಾ ಸದಸ್ಯರಾಗಿರೋ ಅವರ ಮೇಲೆ ಎಫ್ I R ಆಗಲೇಬೇಕು. ಇವತ್ತು ನಾವು ಕೊಡ್ತಾ ಇದ್ದೀವಿ, ಎಸ್ ಬಿ ಕೊಡ್ತಾ ಇದೀವಿ. ಊರವರಿಗೆ ಪಾಪ ಅವರಿಗೆ ಗೊತ್ತಿರಲ್ಲ ಏನಾಗಬೇಕು ಏನ್ ಮಾಡ್ಬೇಕಂತ. ಅವ್ರನ್ನ ಏನೋ ಒಂದು ರೀತಿಯಲ್ಲಿ ಆ ಏನಂತ ಹೇಳಿ ತಲೆಯು ಸಕಾಶ ಮಾಡ್ತಾ ಇದ್ರು. ಇವತ್ತು ಬಂದಿದ್ದೀವಿ ನಾವು ಇಲ್ಲಿಗೆ, ಎಲ್ಲ ಮನೆಗೆ ಬಂದಿದ್ದೀವಿ. ಇದು ಗೊತ್ತಾದಕ್ಕೆ ಬಂದಿರೋದು, ಇದು ಒಂದಲ್ಲಿ ಒಂದಲ್ಲ ಆಗಿರೋದು. ಈ ಹಿಂದೆನೇ ಹೇಳ್ತಾ ಇದೆ, ಶೃಂಗೇರಿಯಲ್ಲಿ ಎರಡು ಸಣ್ಣ ಮಕ್ಕಳಿರೋ ಮನೆದು ಹೋಗೋದು ಹೇಳೋದು, ನೀವು ಆತ್ಮಹತ್ಯೆ ಮಾಡ್ಕೊಳ್ಳಿ, ನಾವು ಇನ್ಶೂರೆನ್ಸ್ ಪಾಸ್ ಮಾಡ್ತೀವಿ ಅಂತ. ನಿಮ್ಮ ಕರ್ಮ ಇದೇನಾ? ಎಮ್ ಎಲ್ ಎ ಅದೇ ಹೇಳೋದು, ಧರ್ಮಸ್ಥಳ ಧರ್ಮ ಇಲ್ಲ ಅಂತ. ಧರ್ಮ ಇತ್ತು ಒಂದು ಕಾಲದಲ್ಲಿ, ಇವತ್ತು ಧರ್ಮ ಎಲ್ಲ ಬೇಕಾಗಿರೋದು ನಿಮಗೆ, ದುಡ್ಡು ಬೇಕಾಗಿರೋದು, ಆಸ್ತಿ ಬೇಕಾಗಿರೋದು, ಅಧಿಕಾರ ಬೇಕಾಗಿರೋದು ನಿಮಗೆ. ಈ ಬೇರೆ ಏನೋ ಬೇಕಾ ನಿಮಗೆಲ್ಲ? ಕರ್ನಾಟಕ ಜನ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ.
ನೀವ್ ಹೇಳ್ತಾ ಇದ್ದೀರಾ ತಿಮರೋಡಿಯನ್ನವರು ಸೌಜನ್ಯ ಹೋರಾಟಗಾರರು ಹುಚ್ಚರಂತ, ಅವರೇ ಹುಚ್ಚರು. ಹುಚ್ಚರಾದಕ್ಕೆ ಇವತ್ತು ಇಲ್ಲಿಗೆ ನಾವು ಬಂದಿದ್ದೀವಿ, ಹುಚ್ಚರು ಬಂದಿದ್ದೀವಿ. ಆದ್ರೆ S K D R T B ನಿರ್ದೇಶಕರಾಗಿ ಅದರ ಯಾರು ಇಲ್ಲಿಗೆ ಬಂದಿಲ್ಲ. ಎಲ್ಲರೂ ಹೋದ್ರು ಎಲ್ಲಿ ಗೊತ್ತಾ? ಎಂ ಎಲ್ ಎ ಮನೆಗೆ, ಎಂ ಎಲ್ ಎ ಮೀಟ್ ಮಾಡ್ಲಿಕ್ಕೆ. ಎಂ ಎಲ್ ಎ ಉಗಿದು ಕಳಿಸಿದ್ದಾರೆ ಅವರು, ಹೋಗಿ ಅಂತ ಇಲ್ಲಿಂದ. ಇದೇ ಆಗೋದು ನಿಮ್ಮ ಕರ್ಮ. ನಾವು ಇಡೀ ರಾಜ್ಯದಲ್ಲಿ ನಿಂತು ಕೇಳ್ಕೊಳ್ತೀವಿ, ಮತ್ತೊಮ್ಮೆ ಮನವಿ ಮಾಡ್ತೀವಿ, ಎದ್ದೇಳಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಾಲ ತೆಗೆದು ಸಾವು, ಅವರ ಸಾವು ನೋವು ಆಗಿರೋದು ಆರರಿಂದ ಏಳು ಸಾವಿರ ಆಗಿದೆ. ಎಲ್ಲೇ ಠಾಣೆಗೆ ಹೋದ್ರು ಅವ್ರ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿಷಯ ಏ ಇಲ್ಲ, ಅವರವರ ದೂರ ತಕೊಳ್ಳಲ್ಲ, ಅವರೆಲ್ಲ ಮಾಡಿರೋದು. ಇದು ಯಾರು ಸ್ವಾಮಿ ಸೇವಾ ಪ್ರತಿನಿಧಿ ಯಾರ್ದು? ನೀವು ಅದನ್ನು ತಿಳಿಸಿ. ಇವಾಗ ಅವರ ಮೇಲೆ ಒಬ್ಬರ ಮೇಲೆ ಒಬ್ಬರ ಮೇಲೆ ಮಾಡಿದ ಸಾಲದು ಏ ಟೋಟಲ್ ಏಳು ಜನ ಮೇಲೆ ಕಂಪ್ಲೇಂಟ್ ಚಾರ್ಜ್ ಮಾಡ್ಬೇಕಾಗತ್ತೆ. ಏಳು ಜನ ಲೀಸ್ಟ್ ಅನ್ನು ಹೇಳ್ತೀವಿ. ಏಳು ಜನ ಮೇಲೆ ನಾವಿತ್ತು mandya ಎಸ್ ಪಿ ದೂರು ಕೊಡ್ತೀವಿ, ಅದು ಠಾಣೆಗೆ ಹೋಗ್ತೀವಿ. ಪ್ರತಿಯೊಂದು ಕಡೆ ಊರವ್ರು ಎಚ್ಚೆತ್ಕೊಂಡ್ರೆ ಇನ್ನೂ ಯಾರ ಮನೆಗೆ ಹೋಗ್ಬಾರ್ದು. ನಿಮ್ಮ ಮನೆಗೆ ಏನಾದ್ರು ಈ ತರ ನಾವು ದುಡ್ಡು ಶೇಖರಣೆ ಮಾಡ್ಲಿಕ್ಕೆ ಬಂದ್ರೆ ನೂರ ಹನ್ನೆರಡು ಪೊಲೀಸಿಗೆ ಫೋನ್ ಮಾಡಿ ಕಂಪ್ಲೇಂಟ್ ದಾಖಲು ಮಾಡಿ, ಅಂತ ಕೆಲಸ ಮಾಡಿ ಅಂತ ಎಲ್ಲರೂ ಹೇಳ್ತೀವಿ. ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ, ಮಕ್ಕಳಿಲ್ಲದೆ ಆಗ್ಬೇಡಿ, ಗಂಡನಿಗೆ ಹೆಂಡತಿ ಇಲ್ಲದೆ ಆಗ್ಬೇಡಿ, ಮಕ್ಕಳಿಗೆ ತಾಯಿ ಇಲ್ಲದೆ ಆಗ್ಬೇಡಿ. ಸಾಲ ತಕೊಂಡಿದ್ದೀರಿ, ಇಲ್ಲಂತ ಹೇಳಲ್ಲ, ತಕೊಂಡಿದ್ದೀರಿ. ಮೊದಲು ಹತ್ತು ಸಾವಿರ ಕೊಟ್ಟರು, ಐವತ್ತು ಸಾವಿರ ಕೊಟ್ಟರು, ಒಂದು ಲಕ್ಷ ಕೊಟ್ಟರು. ಒಂದು ಲಕ್ಷ ಕೊಡುವಾಗ ಅಷ್ಟೊತ್ತಿಗೆ ದುಡ್ಡು ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಅಕ್ಕಪಕ್ಕ ಎಲ್ಲ ಸಾಲ ತಕೊಳ್ಳೋದು, ಅದನ್ನು ಕಟ್ಟಿ ಮುಗಿಸೋದು, ತಿರ್ಗಾ ಎರಡು ಕೊಡೋದು, ಅಲ್ಲಿ ಮುಗಿತವರ ಕತೆ ಇದೇ ಆಗಿರೋದು. ನೀವು ಗ್ರಾಮ ಉದ್ಧಾರ ಮಾಡ್ತಾ ಇಲ್ಲ, ಗ್ರಾಮವನ್ನು ಸರ್ವನಾಶ ಮಾಡ್ತಾ ಇದ್ದೀರಾ. ಗ್ರಾಮಾಭಿವೃದ್ಧಿ ಯೋಜನೆ ಉದ್ದೇಶನ ಮಾಡಿ ಗ್ರಾಮವನ್ನು ಸರ್ವನಾಶ ಮಾಡ್ತಾ ಇದ್ದೀರಾ ನೀವೆಲ್ಲ. ನೀವು ಹಾಗಾದ್ರೆ ಬರ್ರಿ ಇಲ್ಲಿ ಅನಿಲ್ ಅವರೇ, ಧರ್ಮಸ್ಥಳ ಕೂರೋದಲ್ಲ ನೀನು, ಬಾ ಇಲ್ಲಿ, ಇವ್ರು ಕೇಳಿದ ಉತ್ತರ ಕೊಡು. ನಿನ್ನ ಮನೇಲಿ ಆಗ್ಬೇಕಿದೆ ತರ ಘಟನೆ ಆಗ ಗೊತ್ತಾದ ನೋವೇನಂತ. ದುಡ್ಡು ಮೇಲೆ ಕೂರುದಲ್ಲ ನೀನು, ದುಡ್ಡು ಮಾಡಿಕೊಳ್ಳಿ ಕೂತಿದ್ಯಾ ನೀನು ಅಲ್ಲಿಲ್ಲ. ನಿಮಗೆ ಎಲ್ಲರಿಗೂ ಆ ಸೌಜನ್ಯ, ಆ ಅಣ್ಣಪ್ಪ ಸ್ವಾಮಿ, ಮಂಜುಸ್ವಾಮಿ ಕೊಟ್ಟು ಶಿಕ್ಷೆ ಕೊಟ್ಟೇ ಕೊಡ್ತಾನೆ, ಅದ್ರ ಎರಡು ಮಾತಿಲ್ಲ. ಮೂರು ತಿಂಗಳಾದಷ್ಟೇ ನಮ್ಮ ಮೇಲೆ ಅಟ್ಯಾಕ್ ಮಾಡಿ. ನಿನ್ನೆ ಏನು ಅಮ್ಮ ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನ್ನು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು, ತೊಂಬತ್ತು ದಿನಕ್ಕೆ ನಿಮಗೆ ಶಿಕ್ಷೆ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ದಂಡ ಆಗುತ್ತೆ, ಎಂಡು ಮಾಡಲೇಬೇಕು. ಒಂದಾ ರಾಜಕೀಯವರು ಜನಪ್ರತಿ ಹೆಚ್ಚಿಕೊಳ್ಬೇಕು, ಇಲ್ಲ ಊರವರು ಹೆಚ್ಚಿಕೊಳ್ಬೇಕು. ಇದು ಯಾವ್ದು ಇಲ್ಲ ಅಂದ್ರೆ ಇದು ಆಗುವುದೇ ಇಲ್ಲ. ಅದು ಸಮುದ್ರ, ಇಳಿರಿ ಎಲ್ಲರೂ. ಇಂಥ ತಾಯಿಯ ಕಣ್ಣಿರುವ ಕೆಲಸವನ್ನು ಪ್ರತಿಯೊಬ್ಬರು ಮಾಡಬೇಕಾಗಿ ಈ ಮೂಲಕ ನಿಮ್ಮ ಎಲ್ಲರೂ ವಿನಂತಿಸಿಕೊಳ್ತಾ ಇದ್ದೀನಿ.
ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ. ಕರ್ನಾಟಕ ರಾಜ್ಯಾದ್ಯಂತ S K D R D P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಒಂದು ನಕಲಿ ಸಂಸ್ಥೆ ಮುಖಾಂತರವಾಗಿ ಬಡ್ಡಿ ದಂಧೆ ನಡೀತಾ ಇದೆ. ಇದರ ಇದರ ವಿರುದ್ಧವಾಗಿ ಮಹೇಶ್ ಅಣ್ಣ ಹಾಗೂ ತಂಡ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಲೇ ಬರ್ತಾ ಇದ್ದೀವಿ. ಒಂದಿಷ್ಟು ಜನ ಹೇಳ್ತಾ ಇದ್ರು ಅವರು ಹುಚ್ಚು, ಅವ್ರ ತಲೆ ಸರಿ ಇಲ್ಲ, ಅದಕ್ಕೋಸ್ಕರನೇ ಆ ಯಾವುದೇ ಒಂದು ದಾಖಲೆ ಕೊಡದೆ ಬಡ್ಡಿಗೆ ದುಡ್ಡು ಕೊಡ್ತಾ ಇದಾರ ಅಂತ. ಆದ್ರೆ ಹಿಂದೆ ಅದು ಅವರ ಮುಂದಿನ ಮುಖವಾಡ ಮಾತ್ರ ನೀವು ನೋಡಿರೋದು, ಹಿಂದಿನ ಮುಖವಾಡ ಯಾರು ನೋಡಿರಲ್ಲ. ಆದ್ರೆ ಇವಾಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಒಂದು ಎರಡು ದಿನ ಹಿಂದೆ ತುಮಕೂರು ಕಡೆ ಒಂದು ಆತ್ಮಹತ್ಯೆ ಮಾಡಿದ್ರು ಸಾಲ ಬಾಧೆಯಿಂದಾಗಿ. ಇವತ್ತು ನಿನ್ನೆ ಅಂದ್ರೆ ಹದಿನೆಂಟು ಆ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು mandya ದಲ್ಲಿ mandya ದಲ್ಲಿ ಒಂದು ಆತ್ಮಹತ್ಯೆಯನ್ನು ಹೆಣ್ಣು ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದಕ್ಕೆಲ್ಲ ಕಾರಣ S K D R D P. ಆದ್ರೆ ಅಲ್ಲಿ ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ. ಯಾರು ಹಣ ಕಲೆಕ್ಷನ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಈ S K D R P ಅವರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ. ಅವರ ಮೇಲೆ ಎಲ್ಲ ಪ್ರಕರಣ ದಾಖಲು ಮಾಡ್ಬೇಕಾಗಿರೋದು S K D R D P ಅಧ್ಯಕ್ಷರು ಯಾರಿದ್ದಾರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷ ಯಾರಿದ್ದಾರೆ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ರಾಜ್ಯಸಭಾ ಸದಸ್ಯರು, ಅವರ ಮೇಲೆ ಪ್ರಕರಣ ದಾಖಲು ಮಾಡ್ಬೇಕಂತ ಈ ಮೂಲಕ ಕೇಳ್ಕೊತೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ S K D R D P ಅದರ ನಿರ್ದೇಶಕರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ, ಧರ್ಮಸ್ಥಳ ಗ್ರಾಮದಲ್ಲಿರುವ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ರಾಜ್ಯಸಭಾ ಸದಸ್ಯರು, ಅವರು ಏನ್ ಆರ್ ಬಿ ಐ ನಿಯಮ ಇದೆ ಎಲ್ಲಾ ನಿಯಮವನ್ನು ಉಲ್ಲಂಘನೆ ಮಾಡಿ ಗ್ರಾಮದ ಅಭಿವೃದ್ಧಿ ಮಾಡ್ತಾ ಇದೀವಿ ಅಂತೇಳಿ ದೊಡ್ಡ ಒಂದು ಆಂದೋಲನದಲ್ಲಿ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಯಾವುದೇ ಧರ್ಮಸ್ಥಳ ಗ್ರಾಮದ ಅಭಿವೃದ್ಧಿ ಮಾಡ್ತಾ ಇರೋದಲ್ಲ, ಬಡ್ಡಿ ದಂಧೆ ಮಾಡ್ತಾ ಇರೋದು. ಅವರು ತೋರಿಸ್ತಾ ಇರೋದು ಇಪ್ಪತ್ತೈದು ಸಾವಿರ ಕೋಟಿ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಇದೆ ಅಂತ ತೋರಿಸ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ಒಂದು ಲಕ್ಷ ಕೋಟಿವರೆಗೂ ಸಾಲ ಕೊಟ್ಟಿದ್ದಾರೆ. ತನಿಖೆ ಮಾಡಿ. ಈ ಒಂದು ತನಿಖೆಗೋಸ್ಕರ ನಾನು ಎಲ್ಲಾ ಡಿ ಸಿಗಳಿಗೂ ಒಂದು ಮನವಿ ಮಾಡಿದೀವಿ, ಒಂದು ಅರ್ಜಿ ಹಾಕಿದೀವಿ. ಪ್ರತಿಯೊಂದು ಗ್ರಾಮದಲ್ಲಿ ಎಷ್ಟು ಸಂಘ ಇದೆ ಎಂಕ್ವೈರಿ ಮಾಡಿ ತನಿಖೆ ಮಾಡಿ ಅಂತ, ನಕಲಿ ಸಂಘ ಅಂತ ಇದರ ದಾಖಲೆ ಪರಿಶೀಲನೆ ಮಾಡಿ ಅಂತ ಹೇಳ್ತೀವಿ. ಆದ್ರೆ ಇವ್ರು ಯಾರಿಗೂ ಈ ಒಂದು ದಾಖಲೆ ಪರಿಶೀಲನೆ ಮಾಡುವ ಒಂದು ಬುದ್ಧಿ ಇನ್ನೂ ಬಂದಿಲ್ಲ ಅಂತ ಕಾಣಿಸುತ್ತೆ. ಎಸ್ ಪಿ ಅವರಿಗೆ ಕಳಿಸಿದೀನಿ, ಎಸ್ ಪಿ ಅವರಿಗೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಎಸ್ ಪಿ ಕಳಿಸಿವಿ. ಒಂದು ಎಸ್ ಪಿ ವ್ಯಾಪ್ತಿಯಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಬಡ್ಡಿ ಸಾಲ ಬಾಧೆಯಿಂದ, ಇದನ್ನು ಕೇಳಿದೀವಿ. ಇವಾಗ ನಿಮ್ಗೆ ಗೊತ್ತಿರ್ಬೋದು, mandya ದಲ್ಲಿ Mandya Malavalli M M L A Narendra Swamy ಅವರು ಒಂದು ಒಳ್ಳೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಪ್ಪಿತಪ್ಪಿ ಬಂದದಲ್ಲ, ಅವರಿಗೆ ತುಂಬಾ ಮಾಹಿತಿ ಹೋಗಿದೆ. ಹೋದಕ್ಕೆ ಕೊನೆಗೆ ಅವರಿಗೆ ಒಂದು ವೇದಿಕೆಯಲ್ಲಿ ಹೇಳಿದ್ರು ನಲವತ್ತು ಪರ್ಸೆಂಟ್ ಬಡ್ಡಿ ಕೊಡ್ತಾರೆ. ಹೌದು, ಎಲ್ಲರೂ ಕೇಳ್ತಾ ಅದು ಹೇಗೆ ಸ್ವಾಮಿ ನಲವತ್ತು ಪರ್ಸೆಂಟ್ ಕೊಡ್ತಾ ಇರೋದು, ಅದು ಹದಿಮೂರು ಪರ್ಸೆಂಟ್ ಅಲ್ವಾ ಅಂತ ಕೇಳ್ತಾ ಇದ್ದಾರೆ. ನೀವೇ ಲೆಕ್ಕ ಮಾಡಿ ಸ್ವಾಮಿ, ಆರ್ ಬಿ ಐ ನಿಯಮ ಪ್ರಕಾರವಾಗಿ ತಿಂಗಳಿಗೆ ಒಂದು ಸಾರಿ ಅವ್ರಿಗೆ ಏನೋ ಒಂದು ಬಡ್ಡಿ ಕಲೆಕ್ಷನ್ ಮಾಡ್ಲಿಕ್ಕೆ, ಅಸಲು ಕಲೆಕ್ಷನ್ ಮಾಡ್ಲಿಕ್ಕೆ ಇರೋದು. ವಾರಕ್ಕೆ ತಿಂಗಳಿಗೆ ನಾಲ್ಕು ಸಾರಿ, ಕೆಲವು ತಿಂಗಳು ಐದು ತಿಂಗಳಿಗೆ ಐದು ವಾರ ಐದು ವಾರ ಶೇಖರಣೆ ಮಾಡ್ತಾ ಇದ್ದಾರೆ. ಅವು ಎಷ್ಟು ಪರ್ಸೆಂಟ್ ಬಡ್ಡಿ ಬರ್ತಾ ಇದೆ ನೀವೇ ಲೆಕ್ಕ ಹಾಕಿ. ತಿಂಗಳ ವರ್ಷಕ್ಕೆ ಹನ್ನೆರಡು ತಿಂಗಳ ಕಲ ಶೇಖರಣೆ ಮಾಡ್ಲಿಕ್ಕಿದ್ದಾರೆ, ನಲವತ್ತೆಂಟು ವಾರ ಇವರ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಇದು ಬಡ್ಡಿ ದಂಧೆ ಅಂತ ಹೇಳ್ಬೋದು. ಯಾವ ರೀತಿಯಲ್ಲಿ ಉತ್ತರ ಕರ್ನಾಟಕ ಕಡೆ ಆದ್ರೆ ಬಡ್ಡಿಗೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಫೋಟೋ ಇಟ್ಬಿಟ್ಟು ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಅವ ಇದು ನಮ್ಮ ಹಿಂದೂ ಭಕ್ತರಿಗೆ ಯಾರಿಗೂ ಕಣ್ಣು ಕಾಣಿಸ್ತಾ ಅಲ್ವಾ? ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಫೋಟೋ ಇಟ್ಬಿಟ್ಟು ಬಂದಿ ಬಡ್ಡಿ ದಂಧೆ ಮಾಡ್ತಾ ಇರೋದು, ಅದ್ರ ಮುಖಾಂತರ ಎದುರಿಸ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಆದ್ರೆ ಅದನ್ನೇ ಇಟ್ಟುಬಿಟ್ಟು ಅದರಲ್ಲೇ ಸತ್ಯ ಮಾಡಿ ನೀವು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಒಳ್ಳೇದು ಮಾಡ ಮಾಡಲ್ಲ ಅಂತ ಹೇಳ್ತಾರೆ. ಈ ರೀತಿಯಲ್ಲೂ ಮಾಡುವವರಿದ್ದಾರೆ. ಒಂದು ಕಡೆಯಿಂದ ಆತ್ಮಹತ್ಯೆ ಒಂದು ಎರಡು ಅಲ್ಲ, ಕರ್ನಾಟಕ ರಾಜ್ಯದ ಕಡಿಮೆ ಅಂದ್ರೆ ಆರರಿಂದ ಏಳು ಸಾವಿರ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೀವು ಕೇಳ್ಬೋದು ದಾಖಲೆಯಲ್ಲಿ ಅಂತ, ದಾಖಲೆ ತೆಗಿಲಿಕ್ಕೆ ಎಲ್ಲ ಹಾಕಿದೀನಿ. ಈ ಮಹೇಶ್ ಅಣ್ಣ ತಿಮರೋಡಿ ಅವರ ಹೋರಾಟ, ಸೌಜನ್ಯ ಪರ ಹೋರಾಟ ಒಂದು ವರ್ಷ ಹಿಂದೆ ಬಂದ ಅವತ್ತಿಂದ ಈ ಕಡೆ ಕೆಲವೊಂದು ಪೊಲೀಸರು ಏನೋ ಒಂದು ಒಂದಿಷ್ಟು ಪೊಲೀಸರು ಪ್ರಕರಣ ಧರ್ಮಸ್ಥಳ ಆ ಗ್ರಾಮಾಭಿವೃದ್ಧಿ ಯೋಜನೆಯ ಬಡ್ಡಿ ದಂಧೆ ವಿಷಯದಲ್ಲಿ ದಾಖಲು ಮಾಡ್ತಾ ಇದ್ದಾರೆ. ಈ ಕೆಲವೊಂದು ಪೊಲೀಸರು ಏನು ಅವರ ಕಡೆ ಇರುವವರು ಅದೇನಾ ಗೊತ್ತಿಲ್ಲ, ಕೆಲವರಿಗೆ ಆ ಒಂದು ಮೆಂಟಾಲಿಟಿ ಹಂಗೆ ಆಗಿ ಹೋಗಿದೆ. ಅಯ್ಯೋ ಅದು ದೇವರು ದೇವರು ದೇವರಂತ, ಇಲ್ಲಿ ಸತ್ತರು ಅದು ದೇವರಂತ ಹೇಳುವವರು ಇದ್ದಾರೆ. ಅಂತವರು ಈ ಪ್ರಕರಣ ಸಾಲ ಬಾಧೆಯಿಂದ ಮಾತ್ರ ಮೆನ್ಷನ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲಾ ವರದಿಯನ್ನು ಕೇಳ್ತಾ ಈ ರೀತಿಯಲ್ಲಿ ನೀವು ಠಾಣೆ ಠಾಣೆಗೆ ಹೋಗಿ ಹುಡುಕಿ ಅವಶ್ಯಕತೆ ಆರರಿಂದ ಏಳು ಸಾವಿರ ಜನ ಡೆತ್ ಆಗಿರೋದು ಶೃಂಗೇರಿಯಲ್ಲಿ ಆಗಿದೆ. ಶೃಂಗೇರಿಯಲ್ಲಿ ಒಂದು ನಾಲ್ಕು ತಿಂಗಳಿಂದ ಒಂದು ಆಗಿದೆ. ಅದ್ರ ಒಂದು ಪ್ರಕರಣವನ್ನು ಮುಚ್ಚಾಕಿದ್ದಾರೆ, ಒಂದು ಪ್ರಕರಣ ಮಾತ್ರ ಜೀವಂತವಾಗಿದೆ. ಅದು ಇದೇ ತರನೇ ಸಾಲ ಕಟ್ಟು ಇಲ್ಲ ಆತ್ಮಹತ್ಯೆ ಮಾಡು. ಏನು ಆ malavalli ಇದು mandya ದಲ್ಲಿ ಆಗಿದೆ, ನೀವು ಸಾಲ ಕಟ್ಟಿ ಇಲ್ಲ ಆತ್ಮಹತ್ಯೆ ಮಾಡಿ, ನಾವು ಇನ್ಶೂರ್ ಪಾಸ್ ಮಾಡ್ತೀವಿ. ಇದೇ ರೀತಿಯಲ್ಲಿ ಮಾಡಿಬಿಟ್ಟು ಎರಡು ಆತ್ಮ ಎರಡು ಇಬ್ಬರನ್ನು ಸಾಯಿಸಿರೋದು. ಮಂಗಳೂರಲ್ಲಿ ಇದೇ ತರ, ಮಂಗಳೂರಿಂದ ಎರಡು ಮೂರು ಆಗಿದೆ. ಆದ್ರೆ ಎಲ್ಲಾ ಪ್ರಕರಣವನ್ನು ಮುಚ್ಚಾಕ್ತಾ ಇದ್ದಾರೆ. ಇವರದಲ್ಲ ನಮ್ದಲ್ಲ, ಈ ರೀತಿಯಲ್ಲಿ ಆಗ್ತಾ ಇದೆ. ಇನ್ನಾದ್ರೂ ನಮ್ಮ ಕಾ ನಾಡಿನ ಜನತೆಗೆ ನಾನು ಹೇಳ್ತಾ ಇರೋದು, ಇನ್ನಾದ್ರೂ ನೀವು ಎಚ್ಚೆತ್ಕೊಳ್ಳಿ, ನೀವು ನಿದ್ದೆ ಮಾಡಬೇಡಿ. ನಮ್ಮ ನಾವು ಹುಚ್ಚರು, ನಾವು ಸರಿ ಇಲ್ಲ, ಆದ್ರೆ ನೀವು ಸರಿ ಇದ್ದೀರಲ್ಲ, ನೀವ್ ಎಚ್ಚೆತ್ಕೊಳ್ಳಿ. ಇವಾಗಲೇ ಮಾಧ್ಯಮ ಮಿತ್ರರು ಎಚ್ಚೆತ್ತುಕೊಂಡಿದ್ದಾರೆ. ಅದರಲ್ಲೂ ನ್ಯೂಸ್ ಏಟಿ ಮಾಧ್ಯಮ ತುಂಬಾ ಚೆನ್ನಾಗಿ ಇದ್ದವಟ್ಟು ಸತ್ಯಾಸತ್ಯ ಘಟನೆ ಹೇಳ್ತಾ ಇದ್ದಾರೆ. ಆದ್ರೆ ನಾನು ಇಲ್ಲಿ ಕೇಳ್ತಾ ಇರೋದು, mandya ದಲ್ಲಿ ಈ ಯಾರು ಆತ್ಮಹತ್ಯೆ ಮಾಡಿದಾರೆ ಅವರ ಕುಟುಂಬದವರಿಗೆ ಕೇಳ್ತಾ ಇರೋದು ನೋಡಿ, ಅಲ್ಲಿ ಬಂದಿರುವವರಲ್ಲ ಆತ್ಮಹತ್ಯೆ ಕಾರಣ ಆಗಿರೋದು. ಆ ಏನು trust S K D R D P trust ಇದೆಯಲ್ಲ, ಟ್ರಸ್ಟಿನ ಡೈರೆಕ್ಟ್ ನಿರ್ದೇಶ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧವಾಗಿ ಎಫ್ I R ದಾಖಲು ಮಾಡ್ಬೇಕು, ಅವರ ವಿರುದ್ಧವಾಗಿ ಎಫ್ I R ದಾಖಲು ಮಾಡ್ಬೇಕು. ನೀವು ಕೇಳ್ಬೋದು, ನಿಮ್ಗೆ ಗೊತ್ತಿರ್ಬೋದು, ರೌಡಿಸಮ್ ಅಲ್ಲಿ ರವಿ ಪೂಜಾರಿ ಅಂತ ಅವ್ ಎಲ್ಲೋ ಕೂತು ಏನಮ್ಮ ಹೇಳ್ತಾ ಇದ್ದ ಅಂತ ಅವ್ರನ್ನ ಅರೆಸ್ಟ್ ಮಾಡಿಲ್ವಾ? ಅವ್ರು ಜೈಲಿಗೆ ಕಳ್ಸಿಲ್ವಾ? ಮುತ್ತಪ್ಪರಯ್ಯರು ಮುತ್ತಪ್ಪರಯ್ಯ ಮಾಡಿದಾರ? ಯಾರ್ಯಾರು ಮಾಡಿಕಕ್ಕೆ ಮುತ್ತಪ್ಪರಯ್ಯ ಜೈಲು ಹಾಕಿಲ್ವಾ? ಅದೇ ರೀತಿಯಲ್ಲಿ ಇವರು ಮಾಡಿಸ್ತಾ ಇರೋದು, ಅದರಿಂದ ಇವರು ಜೈಲಿಗೆ ಹೋಗ್ಬೇಕು. ಅದು ಅಲ್ಲದೆ ಬಯೋಮೆಟ್ರಿ ಸಾಲ, ಇವರ ನಕಲಿ ನಕಲಿ ಸಾಲ ಕೊಡ್ತಾ ಇರೋದು, ಯಾವುದೇ ದಾಖಲೆ ಇಲ್ಲ. ಆಧಾರ್ ಕಾರ್ಡ್ ಅಟ್ಯಾಚ್ ಮಾಡಿ ಬಯೋಮೆಟ್ರಿ ಮಾಡಿಸ್ಬಿಟ್ಟು ಸಾಲ ಕೊಡ್ತಾ ಇದಾರೆ. ಇದು ದೊಡ್ಡ ದಂಧೆ ಅಂತ ಹೇಳ್ಬೋದು. ಆ ತರ ಮಾಡ್ಲಿಕ್ಕಿಲ್ಲ. ನಮ್ಮ ನಾವು ತಿಳಿದ ಮಟ್ಟಿಗೆ ಇರೋದು, ನಾವು ಇದು ಮಾಡ್ಲಿಕ್ಕೆ ಇಲ್ಲ. ಬಯೋಮೆಟ್ರಿ ತೆಗೆದು ಮಾಡ್ಲಿ, ಐದು ಬೆರಳುದು ತೆಗಿತಾ ಇದ್ದಾರೆ. ಆಧಾರ್ ಕಾರ್ಡ್ ಎಚ್ ಅಟ್ಯಾಚ್ ಮಾಡಿಬಿಟ್ಟು ಸಾಲ ಕೊಡ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಇದು ನಕಲಿ ದಂಧೆ. ಆದ್ರಿಂದ ಪ್ರತಿಯೊಬ್ಬರು ಎದ್ದೇಳಿ, ಕರ್ನಾಟಕ ರಾಜ್ಯಾದ್ಯಂತ ಜನ ಸತ್ತಿದ್ದಾರೆ, ಇನ್ನು ಅವರನ್ನು ಉಳಿಸುವ ಕೆಲಸವನ್ನು ಮಾಡಿ. ಅದೇ ರೀತಿಯಲ್ಲಿ ಇವಾಗ mandya ದಲ್ಲಿ ದಲಿತ ಸಮುದಾಯವರು, ದಲಿತ ಸಂಘಟನೆಯವರು ಹೋರಾಟ ಮಾಡ್ತಾ ಇದ್ದಾರೆ. ಅವರೊಬ್ಬರಲ್ಲ, ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಈ ದೇಶದಲ್ಲಿ ಆಗುವಂತ ಇಂತಹ ಒಂದು ನಕಲಿ ದಂಧೆ, ಬಡ್ಡಿ ದಂಧೆ ಕೊನೆ ಆಗ್ಬೇಕು. ಇದು ಮಾಡ್ತಾ ಇರೋದು ವಾರ ಬಡ್ಡಿ, ವಾರ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಮತ್ತಿನ್ನೊಂದು ಎಲ್ ಐ ಸಿ ಅಂತ ಮಾಡ್ತಾ ಇದ್ದಾರೆ. ಏನೋ ಸತ್ತರೆ ನಮಗೆ ದುಡ್ಡು ಮಾಡ್ಲಿಕ್ಕೆ, ದುಡ್ಡು ನಾವು ಅದನ್ನು ಆ ಇನ್ಶೂರ್ ಮೂಲಕ ಪಡ್ಕೊಳ್ತೀವಿ ಅಂತ ಹೇಳಿ. ಆ ಅದರಲ್ಲೊಂದು ದಂಧೆ ಯಾವ ರೀತಿಯಲ್ಲಿ ದಂಧೆ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಹತ್ತು ಸಾವಿರ ರೂಪಾಯಿ ಒಂದು ಇನ್ಶೂರ್ ಮಾಡಿದ್ರೆ ಹತ್ತು ಸಾವಿರಕ್ಕೂ ಬಡ್ಡಿ ಹಾಕ್ತಾ ಇದಾರೆ, ಹತ್ತು ಸಾವಿರಕ್ಕೂ ಬಡ್ಡಿ ಹಾಕ್ತಾ ಇದಾರೆ. ಬಾಂಡ್ ಕೊಡ್ತಾ ಇಲ್ಲ. ಮೊನ್ನೆ ಬಾಂಡ್ ಚೆಕ್ ಮಾಡುವಾಗ ಯಾವ್ದನ್ನ ಯಾವ್ದ್ರಲ್ಲಿ ಯಾವ್ದು ಸಿಸ್ಟಮ್ ಓಪನ್ ಆಗ್ತಾ ಇಲ್ಲ ಅಂತ ಹೇಳಿ ಅದು ಗೊತ್ತಿಲ್ಲ ಅಂತ ಹೇಳ್ತಾ ಇದಾರೆ. ಉಡುಪಿಯಲ್ಲಿ ಹೋಗಿ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಒಂದು ದಂಧೆ ಆಗ್ತಾ ಇದೆ. ಅದರಲ್ಲಿ ಮೂವತ್ತು ಪರ್ಸೆಂಟ್ ಪರ್ಸೆಂಟ್ ಕಮಿಷನ್ ಇದೆ ಅವರಿಗೆ. ಎಲ್ಲಾ ಕಡೆಯಿಂದ ತಿಂದಾಕ್ತಾ ಇದ್ದಾರೆ. ಅದು ಅಲ್ಲದೆ ಹರಿಶ್ಚಂದ್ರ ಅವರೇ, ತಾವು ಹೇಳ್ತಾ ಇದ್ದೀರಾ, ತಾವು ಮಾಡ್ತಾ ಇದ್ದೀರಾ, ನಮ್ಮ ಹೋರಾಟಗಾರರ ಮೇಲೆ ಕಡಿಮೆ ಅಂದ್ರೆ ಅರವತ್ತು ಕೋಟಿ ಮಾನನಷ್ಟ ಹಾಕಿದೀರಲ್ಲ ಕೇಸು, ಇನ್ನು ಹಾಕಯ್ಯ, ಇನ್ನು ಹಾಕು, ನೀನು ಎಷ್ಟು ಬೇಕಾದ್ರೂ ಹಾಕು ನೀನು. ಅದಕ್ಕೆಲ್ಲ ನಾವು ತಲೆ ಬಗ್ಗಿಸುವವರಲ್ಲ. ನಿಮ್ಮ ಹೆಸರೆತ್ತಬಾರ್ದು. ನಿಮ್ಮ ಹೆಸರೆತ್ತಿ ಏನಾಗುತ್ತೆ? ನೀವು ಮಾಡಿರೋ ತಪ್ಪನ್ನು, ನೀವು ಮಾಡಿರೋ ಅನ್ಯಾಯವನ್ನು, ದೇಶ ಲೂಟಿ, ದೇಶ ದೇಶದ್ರೋಹಿ ಕೆಲಸವನ್ನು ನಾವು ಹೇಳ್ಬಾರ್ದಾ? ಹೇಳ್ಬಾರ್ದಾ? ಕಾನೂನು ಚೌಕಟ್ಟಲ್ಲಿ ಹೋದ್ರೆ ಅಲ್ಲಲ್ಲಿ ಸ್ಟೇ ತರ್ತಾ ಇದ್ದೀರಾ. ಇಲಾಖೆಗೆ ಹೋದ್ರೆ ಆ ಇಲಾಖೆ ಅಧಿಕಾರಿನೆಲ್ಲ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟು ಇಟ್ಕೊಂಡಿದ್ದೀರಾ. ರಾಜಕೀಯ ವ್ಯಕ್ತಿಯನ್ನು ತನ್ನ ಕಪಿ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದೀರಾ ಅಲ್ವಾ? ಇವಾಗ ಆದಷ್ಟು ಬೇಗ ವೀರೇಂದ್ರ ಹೆಗ್ಗಡೆ ಇದಕ್ಕೆ ಉತ್ತರ ಕೊಡ್ಬೇಕು. ಇದಕ್ಕೆ ಈ ಕರ್ನಾಟಕ ರಾಜ್ಯದಲ್ಲಿ ಆಗಿರುವಂತ ಆರು ಆರರಿಂದ ಏಳು ಸಾವಿರ ಕೋಟಿ ಜನ ಸತ್ತಿದ್ದಾರೆ. ಅದಕ್ಕೆಲ್ಲ ನೇರ ಹೊಣೆಗಾರರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಆಗಿರುತ್ತೆ. ಅಣ್ಣಪ್ಪ ಸ್ವಾಮಿಯ, ಮಂಜುನಾಥ ಸ್ವಾಮಿಯ ಸತ್ಯ ಅಂದ್ರು ಈವಾಗ ಗೊತ್ತಾಗ್ತಾ ಇದೆ. ಯಾವಾಗ್ಲೂ ಹೇಳ್ತಾ ಇದ್ರು ಮಹೇಶ್ ಅಣ್ಣ, ಅದು ಅಣ್ಣಪ್ಪ ಸ್ವಾಮಿ ನೋಡ್ಕೊಂಡೇ ನೋಡ್ಕೊಳ್ತಾನಂತ. ಅದೇ ತರ ಇವ ಅವರ ಅವತಾರ ಪ್ರಾರಂಭ ಆಗಿದೆ. ನಿಮ್ಮಿಂದ ಇನ್ನು ಇದು ಕಟ್ಟಾಕ್ಲಿಕ್ಕೆ ಆಗಲ್ಲ. ನೀವು ಈಗಾಗಲೇ ಹೋಗಿದ್ರಂತೆ ಅಲ್ಲ, ನಿನ್ನೆ ಮೊನ್ನೆಯಿಂದ ಅಲ್ಲ, ಅಲ್ಲಿ ಎಂ ಎಲ್ ಎ ಅವರನ್ನು ಎಂ ಎಲ್ ಎ ಮಾತಾಡಿಸಿ ಅವ್ರನ್ನ ಡೀಲ್ ಮಾಡ್ಸೋಣ, ಮಾಧ್ಯಮರು ಮಾತಾಡ್ಸೋಣ ಅಂತ. ಮಾಧ್ಯಮರೆಲ್ಲ ನಿಮ್ಮ ಮಾತು ಕೇಳ್ಕೊಂಡಿರುವಲ್ಲ, ಅವ್ರಿಗೆ ಗೊತ್ತು ಸತ್ಯಾಸತ್ಯ ಏನಂತ. ಆ ಎಂ ಎಲ್ ಎ ಅವರಿಗೆ ಸತ್ಯಾಸತ್ಯ ಘಟನೆ ಏನಂತ ಗೊತ್ತಾದಕ್ಕೆ ಅವ್ರು ಹೇಳಿರೋದು, ಯಾರು ಹೇಳ್ಬಿಟ್ಟು ಹೇಳಿರೋದಲ್ಲ. ಈ ಮೂಲಕ ನಿಮಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ಜನರಿಗೆ ಹೇಳ್ತೀವಿ, ಎಚ್ಚರಿಕೊಳ್ಳಿ, ಬಡ್ಡಿ ದಂಧೆ ನಿಲ್ಲಿಸಿ. ಪಾಸ್ ಪುಸ್ತಕ ನಾವು ಹೇಳ್ತಾ ಇದೀವಲ್ಲ, ನಿಮ್ಮ ಸಂಘಕ್ಕೆ ಕೊಟ್ಟಿರೋದ ಪಾಸ್ ಪುಸ್ತಕ ಕೇಳಿ, ಯಾವ ಬ್ಯಾಂಕಿಂದ ನಿಮಗೆ ಹಣ ಬರ್ತಾ ಇರೋದು ಅದ್ರ ಸ್ಟೇಟ್ಮೆಂಟ್ ಕೇಳಿ, ಆ ನಂತರ ಕಟ್ಟಿ. ಅಲ್ಲವರು ಯಾವುದೇ ಕಟ್ಟಬೇಡಿ. ಅದು ಅಲ್ಲದೆ ನಾ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು, ಅಲ್ಲ ಕೇಂದ್ರ ಸರ್ಕಾರದಿಂದ ಹಿಡಿದು, ಆ ಆರ್ ಬಿ ಆಗ್ಲಿ, ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡಿದ್ದೀನಿ, ಈ ವಿಷಯನ ಪ್ರಸ್ತಾಪನೆ ಮಾಡಿದ್ದೀನಿ. ನಕ್ಕಲಿ ಈ ತರ ಜನ ಸಾಯಿಸ್ತಾ ಇದ್ದಾರೆ, ಈ ತರ ಸತ್ತಿದ್ದಾರೆ, ತನಿಖೆ ಮಾಡಿ ಅಂತ. mandya ಡಿ ಸಿಗೂ ಹಾಕಿದೀವಿ, mandya ಎಸ್ ಪಿಗೂ ಹಾಕಿದೀವಿ. ಆದಷ್ಟು ಎಚ್ಚೆತ್ತುಕೊಳ್ಳಿ, ಪ್ರತಿಯೊಬ್ಬರು ತನಿಖೆ ಮಾಡಿ, ತನಿಖೆ ಮಾಡಿ ಸತ್ಯವನ್ನು ಹೊರಗೆ ತನ್ನಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದೀವಿ. ನೋಡಿ ಹರಿಶ್ಚಂದ್ರ ಅವರೇ, ನಿಮ್ಮ ನಿಮಗೋಸ್ಕರ ಮಾಡ್ತಾ ಇರೋದು ಇದು. ನೀವು ಮಾಡ್ತಿರೋ ಅನ್ಯಾಯವನ್ನು ಒಂದೊಂದು ರಿಪೋರ್ಟ್ ನ ತೆಗಿತಾ ಇರೋದು, ಒಂದೊಂದು ಪ್ರತಿಯೊಂದನ್ನು ಎಲ್ಲೆಲ್ಲಿ ಇನ್ನೂ ಇದೆ, ನೀವು ಫೈಲ್ ತೋರಿಸ್ತೀನಿ ಎಷ್ಟು ಮಾಡ್ತಾ ಇದೀವಿ ಅಂತ. ನೀವೇ ನಮ್ಮನ್ನ ಕಟ್ಟಾಕ್ಬೋದಂತಲ್ಲ, ನೀವೇನ ಕೋರ್ಟಿಗೆ ಹೋಗಿ ಒಂದು ಸ್ಟೇಟ್ ಒಂದು ನಮ್ಮ ಕಟ್ಟಿ ಹಾಕ್ಬೋದು, ಆಗಲ್ಲ ಸ್ವಾಮಿ. ನಿಮ್ಮ ಪೆನ್ನು ಪೇಪರ್ ಇಂದ ಮಾತ್ರ ನಿಮಗೆ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಲ್ಲ ನಾಳೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ನಿಮಗೆ ಶಿಷ್ಯ ಕೊಟ್ಟೇ ಕೊಡ್ತಾರಂತ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ.